Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಪ್ರಸಂಗಿ 9ನೇ ಅಧ್ಯಾಯ 7ನೇ ವಚನದಲ್ಲಿ, ಹೋಗು, ನಿನ್ನ ಅನ್ನವನ್ನು ಸಂತೋಷದಿಂದ ಉಣ್ಣು, ನಿನ್ನ ದ್ರಾಕ್ಷಾರಸವನ್ನು ಒಳ್ಳೆಯ ಮನಸ್ಸಿನಿಂದ ಕುಡಿ, ದೇವರು ನಿನ್ನ ನಡತೆಗೆ ಈಗ ಮೆಚ್ಚಿದ್ದಾನಷ್ಟೇ. ಆಮೇನ್. ಹೌದು ಪ್ರಿಯ ದೇವ ಜನರೇ, ದೇವರ ವಾಕ್ಯವು ನಮಗೆ ಇಂದು ಒಂದು ಮಹಾ ಸತ್ಯವನ್ನು ನೆನಪಿಸುತ್ತದೆ. ಅದೇನೆಂದರೆ, ದೇವರು ನಿನ್ನನ್ನು ಪ್ರೀತಿಸುತ್ತಿದ್ದಾನೆ, ನಿನ್ನ ಜೀವನವನ್ನು ಗಮನಿಸುತ್ತಿದ್ದಾನೆ, ನಿನ್ನ ಹೆಜ್ಜೆಗಳನ್ನು ಮೆಚ್ಚಿಕೊಂಡಿದ್ದಾನೆ. ಭಯಪಡಬೇಡ, ಏಕೆಂದರೆ ನೀನು ಸಂಕಟದಲ್ಲಿರಬಹುದು, ಬಡತನದಲ್ಲಿರಬಹುದು, ಚಿಂತೆ ರೋಗಗಳು ನಿನ್ನನ್ನು ಮುತ್ತಿಕೊಂಡಿರಬಹುದು. ಆದರೆ ನಿನ್ನ ದೇವರಾದ ಯೆಹೋವನೇ ಹೀಗನ್ನುತ್ತಾನೆ, ಹೋಗು, ನಿನ್ನ ಅನ್ನವನ್ನು ಸಂತೋಷದಿಂದ ಉಣ್ಣು, ನಿನ್ನ ದ್ರಾಕ್ಷಾರಸವನ್ನು ಒಳ್ಳೆಯ ಮನಸ್ಸಿನಿಂದ ಕುಡಿ, ದೇವರು ನಿನ್ನ ನಡತೆಗೆ ಈಗ ಮೆಚ್ಚಿಕೊಂಡಿದ್ದೇನೆ ಎಂದು. ಆಮೇನ್. ಹೌದು ಪ್ರಿಯ ಸಹೋದರನೇ, ಪ್ರಿಯ ಸಹೋದರಿಯೇ, ಈ ದಿನ ನೀವು ತಿಳುಕೊಳ್ಳಿರಿ, ಮನುಷ್ಯರು ತಮ್ಮ ಜೀವಮಾನದಲ್ಲೆಲ್ಲ ಉಲ್ಲಾಸವಾಗಿ ಸುಖವನ್ನು ಅನುಭವಿಸುವುದಕ್ಕಿಂತ ಇನ್ನೇನು ಅವರಿಗೆ ಮೇಲಿಲ್ಲವೆಂದು ನಾನು ಗ್ರಹಿಸಿದ್ದೇನೆ. ಇದಲ್ಲದೆ ಪ್ರತಿಯೊಬ್ಬನೂ ಅನ್ನಪಾನಗಳನ್ನು ತೆಗೆದುಕೊಂಡು ತನ್ನ ನಾನಾ ಪ್ರಯಾಸಗಳಲ್ಲಿಯೂ ಸುಖವನ್ನು ಅನುಭವಿಸುವುದು ದೇವರ ಅನುಗ್ರಹವೇ ಎಂದು ಪ್ರಸಂಗಿಯೂ ಹೇಳುತ್ತಾನೆ. ಪ್ರಿಯ ದೇವಜನರೇ, ಸಂಕಟಗಳು ಬಂದರೂ ಕುಗ್ಗಬೇಡಿರಿ, ಏಕೆಂದರೆ ದೇವರು ನಿಮ್ಮೊಂದಿಗೆ ಇದ್ದಾನೆ. ಬಡತನ ನಿಮ್ಮನ್ನು ತಾಕಿದರೂ ಭಯಪಡಬೇಡಿರಿ, ಏಕೆಂದರೆ ಆತನು ನಿನ್ನ ಅನ್ನವನ್ನು ಹೆಚ್ಚಿಸುವನು, ನಿನ್ನ ದ್ರಾಕ್ಷಾರಸವನ್ನು ತುಂಬುವನು, ನಿನ್ನ ಬದುಕಿಗೆ ಆಶೀರ್ವಾದಗಳನ್ನು ನೀಡುವನು. ಅಂಜಬೇಡಿರಿ. ಹೀಗಾಗಿ ಇಂದು ನಿರಾಸೆಯಿಂದ ಏಳಿರಿ, ದುಃಖದಿಂದ ತಲೆಬಾಗಬೇಡಿರಿ, ದೇವರ ಮೇಲೆ ಭರವಸೆ ಇಡಿರಿ. ಆತನು ನಿಮ್ಮನ್ನು ಮೆಚ್ಚಿಕೊಂಡಿದ್ದಾನೆ, ನಿಮ್ಮ ಜೀವನವನ್ನು ಕಾಪಾಡುತ್ತಾನೆ.
ಆಮೆನ್. ಹೌದು ಪ್ರಿಯ ಸಹೋದರನೇ, ಪ್ರಿಯ ಸಹೋದರಿಯೇ, ನಿನ್ನ ಹೃದಯದಲ್ಲಿ ಬರೇ ಚಿಂತೆ ಭಯದಿಂದ ಬದುಕು ಬೇಡ. ನೀನು ತಿನ್ನುವ ಸ್ವಲ್ಪ ಅನ್ನವು ದೇವರ ಆಶೀರ್ವಾದದಿಂದ ತುಂಬಿದೆ. ನೀನು ಕುಡಿಯುವ ನೀರು, ನೀನು ಮಾಡುವ ಸಣ್ಣ ಕೆಲಸ, ಇವೆಲ್ಲವುಗಳು ದೇವರ ಕೃಪೆಯಿಂದಲೇ. ಆಮೆನ್. ಅದಕ್ಕೋಸ್ಕರ ಪ್ರಿಯ ದೇವಜನರೇ, ಕಷ್ಟದ ದಿನಗಳು ಸಂತೋಷವಿಲ್ಲವೆಂದು ನೀನು ಹೇಳುವ ವರ್ಷಗಳು ಸಮೀಪಿಸುವುದರೊಳಗಾಗಿ ಯೌವನದಲ್ಲಿಯೇ ನಿನ್ನ ಸೃಷ್ಟಿಕರ್ತನನ್ನು ಸ್ಮರಿಸು. ಆ ಕಷ್ಟದ ದಿನಗಳಲ್ಲಿ ಸೂರ್ಯನು ಬೆಳಕು, ಚಂದ್ರನು ನಕ್ಷತ್ರಗಳು ಮೊಬ್ಬಾಗುವವು. ಆಮೆನ್. ಪ್ರಿಯ ದೇವಜನರೇ, ಆತನು ಹೇಳಿದ ಹಾಗೆ ಅನ್ನವನ್ನು ಸಂತೋಷದಿಂದ ಉಂಡು, ದ್ರಾಕ್ಷಾರಸವನ್ನು ಒಳ್ಳೆಯ ಮನಸ್ಸಿನಿಂದ ಕುಡಿದು ತಂದೆಯಾದ ದೇವರಿಗೆ ಮೆಚ್ಚಿಕೆಯಾಗಿರೋಣ. ಆಮೆನ್. ದೇವರು ಸದಾಕಾಲವು ನಿಮ್ಮೊಂದಿಗೇ ಇರಲಿ. ಆಮೆನ್.